ಬೇಸಿಗೆ ರಜೆಯಲ್ಲಿ ಪುಟ್ಟು ತನ್ನ ತಂದೆ ತಾಯಿಯೊಂದಿಗೆ ತನ್ನ ಅಜ್ಜನ ಊರಾದ ತಿಮ್ಮಾಪುರಕ್ಕೆ ಹೋದನು. ತಿಮ್ಮಾಪುರದಲ್ಲಿ ಅಜ್ಜ ಅಜ್ಜಿಯನ್ನು ನೋಡಿ ಖುಷಿಪಟ್ಟನಲ್ಲದೆ ಅಂದು ಸಂಜೆ ಪಕ್ಕದ ತೋಟಕ್ಕೆ ಅಜ್ಜನೊಂದಿಗೆ ಹೋದನು. ಅಜ್ಜನೊಂದಿಗೆ ಹೋಗುತ್ತಿರುವಾಗ ಅಜ್ಜನಿಗೆ ಪುಟ್ಟನ ತುಂಟ ಮಾತುಗಳು ಮುದ್ದೆನೆನಿಸುತ್ತಿದ್ದವು. ಅಷ್ಟರಲ್ಲಿ ಪುಟ್ಟುವು ನನಗೆ ಅಜ್ಜನಿಗೆ ಒಂದು ಕತೆ ಹೇಳಲು ಒತ್ತಾಯಿಸಿದನು. ಒತ್ತಾಯಿಸಿದ್ದರಿಂದ ಅಜ್ಜನು ಕತೆ ಹೇಳಲು ಆರಂಭಿಸಿದನು. ಒಂದು ದಿನ ಪಕ್ಷಿ ಪ್ರಪಂಚದಲ್ಲಿ ಪಕ್ಷಿಗಳೆಲ್ಲ ಸೇರಿ ಪಕ್ಷಿಗಳ ರಾಣಿ ಎಂದೇ ಪ್ರಸಿದ್ಧರಾಗಿದ್ದ ನವಿಲಿನ ಮುಂದೆ ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಲು ತೊಡಗಿದವು. ಗಿಣಿಯು ಒಂದು ಸುತ್ತು ಹಾಕಿ ಬಂದಿತು. ನನ್ನನ್ನು ಮನುಷ್ಯನು ಯಾವಾಗಲೂ ಪಂಜರದೊಳಗೆ ಹಾಕಿ ಕೂಡಿಹಾಕುತ್ತಾನೆ. ಭವಿಷ್ಯ ಹೇಳುವ ನೆಪದಲ್ಲಿ ಜನರಿಗೆ ನನ್ನಿಂದ ಮೋಸವಾಗುತ್ತದೆ ಎಂದು ಹೇಳಿತು. ಅಷ್ಟರಲ್ಲಿ ಪಾರಿವಾಳವು ಎದ್ದು ನಿಂತು, ನಾನು ಎಷ್ಟೋ ವರ್ಷಗಳ ಹಿಂದೆ ಪತ್ರಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಜವಾಬ್ದಾರಿಯಿಂದ ತಲುಪಿಸುತ್ತಿದ್ದೆ. ಆದರೆ ಈಗ ಮನುಷ್ಯನು ನನ್ನನ್ನು ಮರೆತೇ ಬಿಟ್ಟಿದ್ದಾನೆ. ಇವಾಗ ನನ್ನನ್ನು ಸಹ ಪೆಟ್ಟಿಗೆಯೊಳಗೆ ಹಾಕಿ ಬೇರೆಯವರಿಗೆ ಸ್ವಲ್ಪ ಹಣಕ್ಕಾಗಿ ಮಾರುತ್ತಿದ್ದಾನೆ ಎಂದು ಹೇಳಿತು. ಅಷ್ಟರಲ್ಲಿ ಕಾಗೆಯು ಎದ್ದು ನಿಂತು, ಯಾರಾದರೂ ಮನುಷ್ಯರು ಸತ್ತ ನಂತರ ಅವರಿಗೆ ಇಟ್ಟಿದ್ದ ಪದಾರ್ಥಗಳನ್ನು ನಾನು ಮುಟ್ಟಿದರೆ ಮಾತ್ರ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಇದೆಂತ ಮೂಢನಂಬಿಕೆ ಎಂದು ಹೇಳುತ್ತಾ, ನನ್ನ ಮಗ ಯಾವಾಗಲೂ ಕಾಗೆ ಹಾರಿಸ್ತಾನೆ ಅಂತ ಹೇಳ್ತಾರೆ ಅಂತ ಹೇಳಿತು. ಅಷ್ಟರಲ್ಲಿ ಗೂಬೆಯು ನನಗೆ ಹಗಲಿನಲ್ಲಿ ಕಣ್ಣು ಕಾಣುವುದಿಲ್ಲ, ರಾತ್ರಿಯಲ್ಲಿ ಮಾತ್ರ ನನಗೆ ಕಣ್ಣು ಕಾಣುತ್ತದೆ. ಬೇರೆಯವರು ಮನುಷ್ಯರು ಬೇರೆಯವರಿಗೆ ಬೈಯುವಾಗ ನನ್ನನ್ನು ನನ್ನ ಮಗ ಯಾವಾಗಲೂ ಗೂಬೆ ಥರ ಮನೆಯೊಳಗೆ ಇರ್ತಾನೆ ಎಂದು ಹೇಳಿತು. ಅಷ್ಟರಲ್ಲಿ ಕೋಳಿಯು ಕೊಕ್ಕೊಕ್ಕೊಕ್ ಅನ್ನುತ್ತಾ ಬಂದಿತು. ನನ್ನನ್ನು ಎಲ್ಲರೂ ಮುದ್ದಿನಿಂದ ಸಾಕುತ್ತಾರೆ, ಆದರೆ ನಾನು ಕೊಡುವ ಮೊಟ್ಟೆ ಪೌಷ್ಟಿಕವಾಗಿರುತ್ತದೆ. ಅಥವಾ ಯಾರಾದರೂ ಮನೆಗೆ ನೆಂಟರು ಬಂದರೆ ಅಥವಾ ಹಬ್ಬಗಳಿದ್ದರೆ ಹರಕೆ ತೀರಿಸಲು ನನ್ನನ್ನು ಕೊಂದು ತಿನ್ನುತ್ತಾರೆ ಎಂದು ಹೇಳಿತು. ಅಷ್ಟರಲ್ಲಿ ಗುಬ್ಬಿಯು ಎದ್ದು ನಿಂತು, ಈಗ ಮೊಬೈಲ್ ಟವರ್ನ ಸಂಖ್ಯೆಗಳು ಹೆಚ್ಚಾಗಿದ್ದಾವೆ, ನಮ್ಮಯ ಸಂತತಿ ಕಡಿಮೆಯಾಗುತ್ತಿದೆ ಎಂದಿತು. ಒಂದು ಕಡೆ ಮನುಷ್ಯ, ಒಂದು ಕಡೆ ಟವರ್ ಮತ್ತು ಮೊಬೈಲ್ ಹೆಚ್ಚಾಗಿದೆ, ಮತ್ತಿನ್ನೊಂದು ಕಡೆ ಮನುಷ್ಯ ಈ ಮರ ಗಿಡಗಳನ್ನು ಕಡಿಯುವುದರಿಂದ ನಮಗೆ ತಿನ್ನಲು ಕಾಳು ಕಡ್ಡಿ ಇಲ್ಲ, ಕುಡಿಯಲು ನೀರಿಲ್ಲ ಎಂದು ಹೇಳಿತು. ನವಿಲು ಎಲ್ಲರಿಗೂ ಶಬಾಷ್ ಎಂದು ಹೇಳಿತು. ಮತ್ತೊಮ್ಮೆ ನಾನು ಎಲ್ಲರನ್ನು ಕೂರಿಸಿ.
ಸೂಕ್ತ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೇನೆ ಎಂದಿತು. ಅಷ್ಟರಲ್ಲಿ ನವಿಲು ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಮತ್ತು ತಮ್ಮ ತಮ್ಮ ಗೂಡುಗಳಿಗೆ ಹೋಗಲು ಹೇಳಿತು. ಪಕ್ಷಿಗಳೆಲ್ಲವೂ ತಮ್ಮ ತಮ್ಮ ಗೂಡುಗಳಿಗೆ, ತಮ್ಮ ತಮ್ಮ ಕೆಲಸಗಳಿಗೆ ಹೆಜ್ಜೆ ಹಾಕಿದವು. ಹಾಗೆಯೇ ಪುಟ್ಟುವು ತೋಟವನ್ನು ನೋಡಿ ಅಜ್ಜನ ಜೊತೆಯಲ್ಲಿ ತನ್ನ ಮನೆಗೆ ಹೆಜ್ಜೆ ಹಾಕಿದನು. ಅಜ್ಜನ ಮನೆಗೆ.